ಶತ್ರುಗಳು ತಮಗೆ ಎಸೆಯೋ ಕಲ್ಲುಗಳನ್ನೇ ಪಾಯ ಮಾಡಿಕೊಂಡು ಮನೆ ಕಟ್ಕೊಳ್ಬೇಕು ಅನ್ನೋದು ನಾಣ್ಣುಡಿ. ಅದು 100% ಸತ್ಯವಾಗಿರೋದು ಮೋದಿ ವಿಷಯದಲ್ಲಿ. ಇಷ್ಟಕ್ಕೂ ಆಗಿದ್ದೇನು, ಆಗಿರೋದೇನು ಅನ್ನೋದನ್ನ ನೋಡೋಕೆ ಹೋದ್ರೆ ಮೋದಿ ಪ್ರತಿ ಬಾರಿಯೂ ಗೆದ್ದಿರೋದು ಪ್ರೂವ್ ಆಗುತ್ತೆ. ಅಷ್ಟೇ ಏಕೆ, ಮೋದಿಯವರಿಗೆ ಈ ಅಸ್ತ್ರಗಳನ್ನೆಲ್ಲ ಕೊಟ್ಟಿರೋದು ಖುದ್ದು ಕಾಂಗ್ರೆಸ್ ಅನ್ನೋದು ಕೂಡ ಅಷ್ಟೇ ಅಚ್ಚರಿ. ಇಷ್ಟಕ್ಕೂ ಈ ಬಾರಿ ಕಾಂಗ್ರೆಸ್ಸಿಗರು ಕೊಟ್ಟಿರೋ ಅಸ್ತ್ರ ಆದ್ರೂ ಏನು, ಈ ಹಿಂದೆ ಯಾವ್ಯಾವೆಲ್ಲ ಬ್ರಹ್ಮಾಸ್ತ್ರ ಕೊಟ್ಟಿದ್ದರು ಅನ್ನೋದನ್ನ ನೋಡೋಣ. ಮೋದಿಗೆ ಬೈಗುಳಗಳೇ ಬ್ರಹ್ಮಾಸ್ತ್ರ ಅನ್ನೋ ಈ speciallu ಸ್ಪೆಷಲ್ ಸ್ಟೋರಿಯಲ್ಲಿ. ರೀಸೆಂಟ್ ಆಗಿ ಬಿಹಾರ ಮಾಜಿ ಸಿಎಂ ಲಾಲೂ ಪ್ರಸಾದ್ ಯಾದವ್ ಮೋದಿಗೆ ಸಂಸಾರ ಇಲ್ಲ, ಹೆಂಡತಿ ಮಕ್ಕಳಿಲ್ಲ, ಅವರೊಬ್ಬ ಸಂಸಾರಿ ಅಲ್ಲ ಅಂತ ಹೇಳಿದ್ರು.
ये नरेंद्र मोदी आजकल परिवारवाद पर हमला कर रहे हैं। अरे भाई, तुम बताओ ना कि तुमको क्यों परिवार में कोई संतान नहीं हो, तुमको हुआ बताओ। ज्यादा संतान होने वाले लोगों को बोलता कि परिवारवाद है, परिवार के लिए लोग लड़ रहे हैं। तुम्हारे पास परिवार नहीं है।
ಅದನ್ನೇ ಬಿಜೆಪಿ ತಿರುಗುಬಾಣವಾಗಿ ಮಾಡಿಕೊಂಡಿದೆ. ಇಷ್ಟಕ್ಕೂ ಆಗಿದ್ದೇನಪ್ಪಾ ಅಂದ್ರೆ, ಬಿಹಾರದ ಜನವಿಶ್ವಾಸ ರ್ಯಾಲಿಯಲ್ಲಿ ಮಾತನಾಡ್ತಾ ಇದ್ದ ಲಾಲೂ ಪ್ರಸಾದ್ ಯಾದವ್ ಅವರಿಗೆ ತಮ್ಮ ಮಗಳು ತಮಗಾಗಿ ಮಾಡಿದ್ದ ತ್ಯಾಗವನ್ನ ಹೇಳಿಕೊಳ್ಳೋ ಉತ್ಸಾಹ ಬಂತು. ಅದನ್ನ ಹೇಳ್ಕೊಂಡೆ ಮೋದಿಯನ್ನ ಹಿಗ್ಗಾಮುಗ್ಗ ಜಾಡಿಸಬಹುದು ಅನ್ನೋ ಐಡಿಯಾನೂ ಬಂತು. ಅಂದಹಾಗೆ ಈಗಲೂ ಲಾಲೂ ಪ್ರಸಾದ್ ಯಾದವ್ ಶಿಕ್ಷೆ ಅನುಭವಿಸಬೇಕಿರೋ ಕೈದಿ. ಪೆರೋಲ್ ಮೇಲೆ ಅನಾರೋಗ್ಯದ ಕಾರಣ ನೀಡಿ ಹೊರಬಂದಿದ್ದಾರೆ. ಕಾನೂನಿನ ಪ್ರಕಾರ ಲಾಲೂ ಪ್ರಸಾದ್ ಯಾದವ್ ಅವರಿಗೆ ಆರೋಗ್ಯ ಸರಿಯಿಲ್ಲ, ಅದು ಸೈಡಿಗಿರಲಿ. ಲಾಲೂಗೆ ಒಂದೆರಡು ವರ್ಷಗಳ ಹಿಂದೆ ಕಿಡ್ನಿ ಫೇಲ್ಯೂರ್ ಆಗಿತ್ತು. ಆಗ ಅಪ್ಪನಿಗೆ ತಮ್ಮ ಕಿಡ್ನಿ ಕೊಟ್ಟಿದ್ದವರು ಅವರ ಮಗಳು ರೋಹಿಣಿ. ಆಕೆಯನ್ನ ಹೊಗಳೋಕೆ ಹೋದ ಲಾಲೂ ಪ್ರಸಾದ್ ಯಾದವ್, ನನಗೆ ಹೆಂಡತಿಯೂ ಇದ್ದಾಳೆ, ಮಕ್ಕಳು ಇದ್ದಾವೆ, ಆದರೆ ಮೋದಿಗೆ ಹೆಂಡತಿ ಇಲ್ಲ, ಸಂಸಾರ ಇಲ್ಲ, ಮಕ್ಕಳಂತೂ ಇಲ್ಲ, ನಿನಗೆಲ್ಲಿದೆ ಸಂಸಾರ, ನಿನಗೆಲ್ಲಿದೆ ಪರಿವಾರ ಅನ್ನೋ ಮಾತು ಹೇಳಿದ್ರು. ಬೈಗುಳಗಳನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಳ್ಳೋ ಮೋದಿ ಟೀಮ್ ಇದಕ್ಕೆ ಹಿಂದೆ ಮುಂದೆ ನೋಡ್ಲಿಲ್ಲ. ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ, ಅಮಿತ್ ಶಾ, ಬಸವರಾಜ ಬೊಮ್ಮಾಯಿ, ನಿತಿನ್ ಗಡ್ಕರಿ, ನಿರ್ಮಲಾ ಸೀತಾರಾಮನ್ ಎಲ್ಲರ ಟ್ವಿಟರ್ ಅಕೌಂಟ್ಗಳು ನೋಡ್ ನೋಡ್ತಾನೆ ಚೇಂಜ್ ಆದ್ವು. ನಾನು ಮೋದಿ ಪರಿವಾರ ಅಂತ ಪ್ರೊಫೈಲ್ ಚೇಂಜ್ ಮಾಡ್ಕೊಂಡ್ವು. ಅಂದ್ರೆ ಮೋದಿಯ ಸಂಸಾರದಲ್ಲಿ ನಾವೆಲ್ಲ ಇದ್ದೇವೆ, ಮೋದಿಯವರು ನಮ್ಮ ಸಂಸಾರದ ಯಜಮಾನ ಅನ್ನೋ ಅರ್ಥದ ಟ್ವೀಟ್. ನಾಯಕರ ಯಾಕೆ, ಬಿಜೆಪಿ ಕಾರ್ಯಕರ್ತರ ಅಕೌಂಟ್ಗಳು ಚೇಂಜ್ ಆದ್ವು. ಬಿಜೆಪಿ ಕಾರ್ಯಕರ್ತರಲ್ಲದ ಆದರೆ ಮೋದಿ ಅಭಿಮಾನಿಗಳಾಗಿರೋರ ಅಕೌಂಟ್ಗಳು ಚೇಂಜ್ ಆದ್ವು. ನೋಡ್ ನೋಡ್ತಾನೆ ಮೋದಿ ಕಾ ಪರಿವಾರ್ ಅನ್ನೋದು ಇಂಡಿಯಾದಲ್ಲೇ ಫೇಮಸ್ ಆಗಿ ಹೋಯ್ತು. ಮೋದಿಯವರನ್ನ ಜನ ಇಷ್ಟಪಡೋಕೆ ಕಾರಣವೇ ಮೋದಿ ತಮ್ಮ ಕುಟುಂಬದವರನ್ನ ಅಧಿಕಾರದ ಸರ್ಕಲಿನೊಳಗೆ ಬಿಟ್ಟುಕೊಂಡಿಲ್ಲ ಅನ್ನೋದಕ್ಕೆ.
ಮೋದಿಗೆ ಅಣ್ಣ, ಅತ್ತಿಗೆ, ತಮ್ಮ, ನಾದಿನಿ ಇದ್ದಾರೆ. ಆದರೆ ಅವರಲ್ಲಿ ಒಬ್ಬರು ಸರ್ಕಾರಿ ಕೆಲಸದಲ್ಲಿದ್ದು ರಿಟೈರ್ಡ್ ಆಗಿದ್ದರೆ ಉಳಿದವರು ಅವರವರ ಕೆಲಸ ಮಾಡಿಕೊಂಡಿದ್ದಾರೆ. ಯಾರೂ ತೀರಾ ಶ್ರೀಮಂತರಲ್ಲ, ಕೋಟ್ಯಧಿಪತಿಗಳಲ್ಲ, ಹಾಗಂತ ಬೇಡಿ ತಿನ್ನುವ ಪರಿಸ್ಥಿತಿ ಇರುವಂತಹ ಬಡವರೂ ಅಲ್ಲ, ಮಧ್ಯಮ ವರ್ಗದವರು. ಇನ್ನು ಪತ್ನಿಯ ವಿಷಯಕ್ಕೆ ಬಂದರೆ ಪತ್ನಿ ಯಶೋಧಾಬೆನ್ ಅವರನ್ನ ಬಿಟ್ಟಿರೋದಕ್ಕೆ ಮೋದಿ ಅವರ ಬಗ್ಗೆ ಅಸಮಾಧಾನ ಇರುವರಂತೂ ಖಂಡಿತ ಇದ್ದಾರೆ. ಆದರೆ ಮೋದಿಯವರ ಪತ್ನಿ ಯಶೋಧಾಬೆನ್ ಅವರಿಗೆ ಪ್ರಾಬ್ಲಮ್ ಇಲ್ಲ ಅಂದಮೇಲೆ ನಮಗೆ ಯಾಕ್ರಿ ಉಸಾಬರಿ ಅನ್ನೋರು ಇದ್ದಾರೆ. ಆದರೂ ಪತ್ನಿಯನ್ನ ದೂರ ಇಟ್ಟಿರೋ ವಿಷಯದಲ್ಲಿ ಮೋದಿ ಅವರನ್ನ ಇಷ್ಟಪಡದೇ ಇರೋರ ಸಂಖ್ಯೆನೇ ಜಾಸ್ತಿ. ಇದೆಲ್ಲದರ ಜೊತೆ ಮೋದಿ ಹಿಂದೂನೇ ಅಲ್ಲ ಅಂದಿರೋ ಲಾಲೂ ಪ್ರಸಾದ್ ಯಾದವ್ ಅವರಿಗೆ ತಾವು ಮೋದಿಗೆ ಒಂದು ಬ್ರಹ್ಮಾಸ್ತ್ರ ಕೊಡ್ತಿದ್ದೇನೆ ಅಂತ ಕನಸಲ್ಲೂ ಅಂದುಕೊಂಡಿರ್ಲಿಕ್ಕಿಲ್ಲ. ಮೋದಿ ಹಿಂದೂ ಅಲ್ಲ, ತಾಯಿ ಸತ್ತಾಗ ತಲೆ ಬೋಳಿಸಿಕೊಳ್ಳಲಿಲ್ಲ ಅನ್ನೋದು ಲಾಲೂ ಕಂಪ್ಲೇಂಟು.
और तुम्हारी माता जी जब, और तुम हिंदू भी नहीं है, तुम्हारी माता जी का जब देहावसान हो गया तो हर हिंदू अपने मां के शोक में केश दाढ़ी बनवाता, दाढ़ी छिलवाता। क्यों नहीं छिलवाया बताओ, क्यों नहीं छिलवाया?
ಆದರೆ ಹಿಂದೂಗಳಲ್ಲಿ ತಾಯಿ ಅಥವಾ ತಂದೆ ಸತ್ತಾಗ ತಲೆ ಗುಂಡು ಹೊಡೆಸಿಕೊಳ್ಳುವ ಸಂಪ್ರದಾಯ, ಆಚರಣೆ ಪದ್ಧತಿ ಕೆಲವು ಸಮುದಾಯಗಳಲ್ಲಿ ಇದೆ, ಕೆಲವರಲ್ಲಿ ಇಲ್ಲ. ಬಹುಶಃ ಲಾಲೂಗೆ ಅಷ್ಟೆಲ್ಲ ಗೊತ್ತಿರಲಿಲ್ವೇನೋ. ಇದು ಹೊಸದೇನಲ್ಲ ಬಿಡಿ. ಈ ಹಿಂದೆ ಮಣಿಶಂಕರ್ ಅಯ್ಯರ್ ಅನ್ನೋ ಕಾಂಗ್ರೆಸ್ಸಿಗ ಟೀ ಮಾರೋರೆಲ್ಲ ದೇಶ ಆಳೋಕ್ ಆಗಲ್ಲ, ಮೋದಿ ಬಂದ್ರೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಸಭೆಗಳಲ್ಲಿ ಟೀ ಮಾರ್ಕೊಂಡು ಹೋಗೋದಕ್ಕೆ ಅವಕಾಶ ಕೊಡ್ತೀವಿ, ಪಾಪ ಬದುಕೊಳ್ಳಿ ಅಂದಿದ್ರು. 2014ರಲ್ಲಿ ನಡೆದ ಚುನಾವಣೆಯಲ್ಲಿ ಅದನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಂಡ ಬಿಜೆಪಿ ಚಾಯ್ ಪೇ ಚರ್ಚಾ ಎಂಬ ಹೊಸ ಅಭಿಯಾನವನ್ನೇ ಹುಟ್ಟುಹಾಕ್ತು. ಮಣಿಶಂಕರ್ ಅಯ್ಯರ್ ಗುಜರಾತ್ ಅಸೆಂಬ್ಲಿ ಎಲೆಕ್ಷನ್ ಟೈಮ್ನಲ್ಲಿ ಮೋದಿಯವರನ್ನ ನೀಚ ಜಾತಿಯವರಿಗೆ ಸೇರಿದವನು ಅಂದುಬಿಟ್ಟರು. ಮೋದಿ ಹಿಂದುಳಿದ ವರ್ಗದವರು, ಮೋದಿ ಮತ್ತು ಗುಜರಾತಿಗಳು ನೀಚರ ಅಂದು ಪ್ರಶ್ನೆ ಮಾಡಿ ಮಾಡಿಯೇ ಸೋಲಬಹುದಾಗಿದ್ದ ಎಲೆಕ್ಷನ್ ಅನ್ನ ಗೆಲ್ಲಿಸಿಕೊಂಡಿದ್ದರು ಮೋದಿ. ಕಳೆದ ಎಲೆಕ್ಷನ್ನಲ್ಲಿ ಗೆಲ್ಲುವ ಚಾನ್ಸ್ ಇದ್ದ ಕಾಂಗ್ರೆಸ್ ಮತ್ತೊಮ್ಮೆ ನಡೆದ ಎಲೆಕ್ಷನ್ನಲ್ಲಿ ಹೇಳ ಹೆಸರಿಲ್ಲದಂತೆ ಸೋತು ಹೋಯಿತು. ಬೈಗುಳಗಳೇ ಬ್ರಹ್ಮಾಸ್ತ್ರವಾದ ಕಥೆ ಇದು. ಅಷ್ಟೇ ಏಕೆ, ಕಳೆದ ಲೋಕಸಭೆ ಎಲೆಕ್ಷನ್ನಲ್ಲಿ ಮೋದಿಯವರನ್ನ ಚೌಕಿದಾರ್ ಚೋರ್ಹೆ ಅಂದ್ರೆ ಚೌಕಿದಾರ ಅಂದ್ರೆ ಸೆಕ್ಯೂರಿಟಿ ಗಾರ್ಡು, ಆದರೆ ಆ ರಕ್ಷಕನೇ ಕಳ್ಳ ಅನ್ನೋ ಮಾತು ಹೇಳಿದ್ರು. ಆ ಬ್ರಹ್ಮಾಸ್ತ್ರ ಕೊಟ್ಟವರು ಖುದ್ದು ರಾಹುಲ್ ಗಾಂಧಿ.
ಚೌಕಿದಾರ್ ಚೋರ್ಹೆ ಅನ್ನೋ ಮಾತನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಂಡ ಬಿಜೆಪಿಯವರು ಮೇ ಭಿ ಚೌಕಿದಾರ್ ಅಂತ ಈಗ ಮೋದಿ ಕಾ ಪರಿವಾರ್ ಅನ್ನೋ ರೀತಿಯಲ್ಲಿ ಪ್ರೊಫೈಲ್ ಚೇಂಜ್ ಮಾಡ್ಕೊಂಡಿದ್ದಾರಲ್ಲ, ಹಾಗೇನೇ ಚೇಂಜ್ ಮಾಡಿಕೊಂಡ್ರು. ಎಲೆಕ್ಷನ್ನಿನ ಅತಿ ದೊಡ್ಡ ಅಸ್ತ್ರವೇ ಚೌಕಿದಾರ್ ಅಂತ ಆಯ್ತು. ಅಂದ ಹಾಗೆ ಮೋದಿ ಕಳೆದ ಎಲೆಕ್ಷನ್ನಿನ ಟೈಮಿನಲ್ಲಿ ಪಾಕಿಸ್ತಾನಕ್ಕೆ ನುಗ್ಗಿ ಸರ್ಜಿಕಲ್ ಸ್ಟ್ರೈಕ್ ಮತ್ತು ಏರ್ ಸ್ಟ್ರೈಕ್ ಮಾಡಿ ಗೆದ್ದಿದ್ದರು. ಆಗ ಚೌಕಿದಾರ್ ಚೋರ್ಹೆ ಅನ್ನೋದು ಕಾಂಗ್ರೆಸ್ಸಿಗೆ ಉಲ್ಟಾ ಹೊಡೆದಿತ್ತು. ಈಗ ಮೋದಿ ಹಿಂದೂನೇ ಅಲ್ಲ, ಸಂಸಾರ ಇಲ್ಲ ಅನ್ನೋ ಮಾತು ಹೇಳಿದ್ದಾರೆ. ಅದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆಗಿರೋ ಸಮಯದಲ್ಲಿ ಆಡಿರುವ ಮೋದಿ ಹಿಂದೂನೇ ಅಲ್ಲ ಅನ್ನೋ ಮಾತು ಬೂಮ್ರಾಂಗ್ ಹೊಡೆಯುತ್ತೆ ಅನ್ನೋದು ರಾಜಕೀಯ ತಜ್ಞರ ಮಾತು. ಹೀಗಾಗಿನೇ ಮೋದಿ ಇಡೀ ಭಾರತೀಯರು ನನ್ನ ಕುಟುಂಬ ಅನ್ನೋ ಮಾತು ಹೇಳೋಕೆ ಶುರು ಮಾಡಿದ್ದಾರೆ.
आज पूरा देश एक सुर में कह रहा है, मैं हूं मोदी का परिवार।
ಬಿಜೆಪಿಯವರು ನಾವು ಮೋದಿಯವರ ಕುಟುಂಬ ಅನ್ನೋ ಮೂಲಕ ಒಗ್ಗಟ್ಟು ಪ್ರದರ್ಶನ ಮಾಡ್ತಿದ್ದಾರೆ. ತೆಲಂಗಾಣದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿರೋ ಮೋದಿ, ನೀವು ನನ್ನವರು, ನಾನು ನಿಮ್ಮವ ಅನ್ನೋ ಮಾತು ಹೇಳಿದ್ದಾರೆ. ದೇಶದ ಕೋಟಿ ಕೋಟಿ ಜನ ನನ್ನನ್ನ ತಮ್ಮ ಕುಟುಂಬ ಅಂತ ಪರಿಗಣಿಸ್ತಾರೆ. ಯಾರೂ ಇಲ್ಲದವರಿಗೆ ಮೋದಿ ಇದ್ದಾನೆ, ನನ್ನ ಜೊತೆ ಇಡೀ ಭಾರತೀಯರಿದ್ದಾರೆ ಅನ್ನೋ ಮೂಲಕ ಮೋದಿ ಕಾ ಪರಿವಾರ್ ಅನ್ನೋ ಅಸ್ತ್ರವನ್ನೇ ಬ್ರಹ್ಮಾಸ್ತ್ರವಾಗಿಸಿದ್ದಾರೆ. ಹಾಗಂತ ಈ ಬಾರಿಯೂ ಹಳೆಯ ರಿಸಲ್ಟ್ ರಿಪೀಟ್ ಆಗುತ್ತಾ? ಇನ್ನೊಂದೆರಡು ತಿಂಗಳಲ್ಲಿ ಎಲೆಕ್ಷನ್ ಮುಗಿದೇ ಹೋಗುತ್ತೆ. ಈಗಾಗಲೇ ಸಮೀಕ್ಷೆಗಳೆಲ್ಲ ಮೋದಿ ಫೇವರ್ ಆಗಿವೆ. ನೋಡೋಣ.